ಭಾರತದ ಲಕ್ಷದ್ವೀಪಕ್ಕೆ ಹೋಗಲು ಪರವಾನಗಿ ಅತಿ ಮುಖ್ಯವಾದದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಪರವಾನಗಿ ಇಲ್ಲದೆ ಲಕ್ಷದ್ವೀಪದ ಪ್ರವೇಶ ಅಸಾಧ್ಯ. ಹಾಗಾದ್ರೆ ಲಕ್ಷದ್ವೀಪಕ್ಕೆ ಹೋಗಲು ಪರವಾನಗಿಯನ್ನ ಹೇಗೆ ಬುಕ್ ಮಾಡಬೇಕು? ಡೀಟೇಲ್ಸ್ ಇಲ್ಲಿದೆ.
ಮಾಲ್ಡೀವ್ಸ್ ಭಾರತದ ಬಗ್ಗೆ ಕಠೋರ ಧೋರಣೆ ತೋರಿದಾಗಿನಿಂದ ಜನರು ಮಾಲ್ಡೀವ್ಸ್ ಅನ್ನ ಬಹಿಷ್ಕರಿಸುತ್ತಿದ್ದಾರೆ. ಮಾಲ್ಡೀವ್ಸ್ ಪರ್ಯಾಯವಾಗಿ ಭಾರತದ ಗುಪ್ತರತ್ನ ಎಂದು ಹೇಳಲಾಗುವ ಲಕ್ಷದ್ವೀಪಕ್ಕೆ ಹೋಗಲು ಜನರು ತಯಾರಿ ಮಾಡ್ತಿದ್ದಾರೆ. ಮೊದಲನೆಯದಾಗಿ ಲಕ್ಷದ್ವೀಪವು ತುಂಬಾ ಸುಂದರವಾಗಿದೆ. ಪ್ರಧಾನಿ ಮೋದಿಯವರ ಚಿತ್ರಗಳನ್ನು ನೋಡಿದ ನಂತರ ಈ ದ್ವೀಪವು ಇನ್ನೂ ಹೆಚ್ಚು ಚರ್ಚೆಗೆ ಒಳಗಾಗಿದೆ. ಪರವಾನಗಿ ಹೊಂದುವುದು ಬಹಳ ಮುಖ್ಯ. ಭಾರತದಲ್ಲಿ ಅನೇಕ ಸ್ಥಳಗಳಿಗೆ ಭೇಟಿ ನೀಡಲು ಅನುಮತಿಯನ್ನ ಪಡೆಯಬೇಕು ಅಂತ ನಮ್ಮಲ್ಲಿ ಅನೇಕರಿಗೆ ಇನ್ನೂ ತಿಳಿದಿಲ್ಲ. ಅವುಗಳಲ್ಲಿ ಲಕ್ಷದ್ವೀಪವು ಒಂದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಲಕ್ಷದ್ವೀಪಕ್ಕೆ ಭೇಟಿ ನೀಡಲು ಯೋಜಿಸಿದ್ದರೆ ನೀವು ಪರವಾನಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಸರ್ಕಾರದ ಯಾವುದೇ ಅಧಿಕೃತ ಹುದ್ದೆಯಲ್ಲಿ ಪೋಸ್ಟ್ ಮಾಡಿದವರು ಅಥವಾ ದೇಶಕ್ಕಾಗಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರು ಮಾತ್ರ ಪರವಾನಗಿ ಇಲ್ಲದೆ ಲಕ್ಷದ್ವೀಪಕ್ಕೆ ಹೋಗಬಹುದು ಎಂಬುದನ್ನು ನಾವು ನಿಮಗೆ ಹೇಳುತ್ತೇವೆ. ಪರವಾನಗಿಯನ್ನ ಹೇಗೆ ಪಡೆಯಬೇಕು? ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಲಕ್ಷದ್ವೀಪಕ್ಕೆ ಮಿನಿಕಾಯ್ ಮತ್ತು ಅಮಿನ್ಡಿವಿ ದ್ವೀಪಗಳಿಗೆ ಕೆಲವು ನಿಯಮಗಳನ್ನು ರಚಿಸಲಾಯಿತು. ಅದರ ಪ್ರಕಾರ ಲಕ್ಷದ್ವೀಪಕ್ಕೆ ಬರುವ ಅನಿವಾಸಿಗಳು ಅನುಮತಿಯನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದೆ. ಅಷ್ಟೇ ಅಲ್ಲ, ದೇಶದ ಯಾವುದೇ ಭಾಗದಿಂದ ಲಕ್ಷದ್ವೀಪಕ್ಕೆ ನೇರ ವಿಮಾನ ಇಲ್ಲ. ಇದಕ್ಕಾಗಿ ನೀವು ಮೊದಲು ಕೊಚ್ಚಿಗೆ ಹೋಗಬೇಕಾಗುತ್ತದೆ. ಕೊಚ್ಚಿಯಿಂದ ಲಕ್ಷದ್ವೀಪಕ್ಕೆ ಸುಮಾರು ನಾನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕೊಚ್ಚಿಯಲ್ಲಿರುವ Lakshadweep ಆಡಳಿತ ಕಚೇರಿಯಲ್ಲಿ ಸಂಪರ್ಕಿಸಿ ಪರವಾನಗಿಯನ್ನು ಪಡೆಯಬಹುದು. ಇದಕ್ಕಾಗಿ ನೀವು ನಿಮ್ಮ ಗುರುತಿನ ಚೀಟಿ ಮತ್ತು ಸಂಪೂರ್ಣ ಪ್ರಯಾಣದ ಮಾಹಿತಿಯನ್ನು ಒದಗಿಸಬೇಕಾಗುತ್ತದೆ. ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕು. ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಬಯಸಿದ್ರೆ ಇದಕ್ಕಾಗಿ ನೀವು ಭಾರತದಲ್ಲಿ ವಾಸಿಸುವ ಜಿಲ್ಲೆಯ ಪೊಲೀಸ್ ಆಯುಕ್ತರಿಂದ ಪೊಲೀಸ್ ಕ್ಲಿಯರೆನ್ಸ್ ಪ್ರಮಾಣ ಪತ್ರವನ್ನು ಪಡೆಯಬೇಕು. ಇದರ ನಂತರ ನೀವು ePermit ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಪರವಾನಗಿಯು ಕೇವಲ ಮೂವತ್ತು ದಿನ ಮಾನ್ಯತೆ ಹೊಂದಿರುತ್ತದೆ. ಎಷ್ಟು ದಿನಗಳ ಮುಂಚೆ ಅರ್ಜಿ ಸಲ್ಲಿಸಬೇಕು? ಪ್ರವಾಸಕ್ಕೆ ಒಂದು ತಿಂಗಳ ಮೊದಲು ನೀವು ಪರವಾನಗಿಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೆನಪಿನಲ್ಲಿಡಿ. ಏಕೆಂದರೆ ನೀವು ಅದನ್ನು ಪಡೆಯಲು ಸಮಯ ತೆಗೆದುಕೊಳ್ಳಬಹುದು. ಪ್ರಯಾಣದ ಹದಿನೈದು ದಿನಗಳ ಮೊದಲು ನೀವು ಪರವಾನಗಿ ಪಾಸ್ ಅನ್ನ ಪಡೆಯುತ್ತೀರಿ. ಇದಕ್ಕಾಗಿ ನೀವು ಪಾಸ್ಪೋರ್ಟ್ ಅಳತೆಯ ಫೋಟೋ, ಆಧಾರ್ ಕಾರ್ಡ್, ಮತದಾರರ ಚೀಟಿ, ಗುರುತಿನ ಚೀಟಿ ಮತ್ತು ಶುಲ್ಕವನ್ನ ಸಲ್ಲಿಸಬೇಕು. ಹನ್ನೆರಡರಿಂದ ಹದಿನೆಂಟು ವರ್ಷದ ಮಕ್ಕಳಿಗೆ ನೂರು ರೂಪಾಯಿ ಮತ್ತು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಇನ್ನೂರು ರೂಪಾಯಿ ಪಾವತಿಸಬೇಕು. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.